ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಂಬ ಸಿಂಪಲ್ಲಾಗಿ ಹಾಗೂ ರುಚಿಯಾಗಿ ಕೊಚ್ಚಕ್ಕಿ ಅನ್ನ ಹಾಕಿ ದೋಸೆ ಹೆಂಗೆ ಮಾಡೋದಂತ ತೋರಿಸಿಕೊಡ್ತಿ. ಅದಕ್ಕೂ ಮುಂಚೆ ನಾನು ಮಾಡುವ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ ಹಾಗೂ ವಿಡಿಯೋನ ಫಸ್ಟಿಂದ ಲಾಸ್ಟ್ ತನಕ ಸ್ಕಿಪ್ ಮಾಡದೆ ಕಂಡು ನನಗೆ ಸಪೋರ್ಟ್ ಮಾಡ್ಕಕ್ಕ. ಈಗ ಕೊಚ್ಚಕ್ಕಿ ಅನ್ನ ಹಾಕಿ ದೋಸೆ ಹೆಂಗೆ ಮಾಡೋದಂತ ಕಾಂಬ. ಒಂದು ಪಾತ್ರಕ್ಕೆ 2 ಲೋಟ ಅಕ್ಕಿ ಹಾಕ್ತಾ ಇದ್ದಿ. ನೀವು ಮನೆಗೆ ಯೂಸ್ ಮಾಡುವ ಯಾವ ಅಕ್ಕಿ ಬೇಕಾದ್ರೂ ಹಾಕ್ಲಕ್ಕ. ಕಾಲು ಬೌಲ್ ಆಪಷ್ಟು ಉದ್ದಿನ ಬೇಳೆನ ಹಾಕ್ತಾ ಇದ್ದಿ. 1 ಚಮಚ ಮೆಂತ್ಯ ಕಾಳು ಹಾಕ್ತಾ ಇದ್ದಿ. ಇದು ಹಾಕಿ ಆದ್ಮೇಲೆ ನೀರು ಹಾಕಿ 8ರಿಂದ 10 ಗಂಟೆ ನೆನೆಸಿ ಇಡುವ. ನೆನೆಸಿ ಇಟ್ಟಕ್ಕಿನ ಒಂದು 3-4 ಸಲ ಲಾಯ್ಕ್ ಮಾಡಿ ತೊಳೆದಿಟ್ಕೊಂಡಿದ್ದಿ. 8ರಿಂದ 10 ಗಂಟೆ ಹೊತ್ತು ಇದು ಲಾಯ್ಕಾಯಿ ನೆಂದಿತ್ತು. ನೆನೆಸಿ ಇಟ್ಕೊಂಡು ಅಕ್ಕಿನ ನಾನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದಿ. ಆಮೇಲೆ ಒಂದು ಸೌಟು ಕೊಚ್ಚಕ್ಕಿ ಅನ್ನನ ಹಾಕ್ತಾ ಇದ್ದಿ. ಅನ್ನ ಹಾಕಿ ಆದ್ಮೇಲೆ ಅವಶ್ಯಕತೆ ಇದ್ದಷ್ಟು ನೀರು ಹೈಕೊಂಡು ನುಣ್ಣಗೆ ಮಾಡಿ ರುಬ್ಕೊಂಬ. ಈಗ ದೋಸೆ ಹಿಟ್ಟನ್ನು ರುಬ್ಕೊಂಡಾಯಿತು. ಈ ಹದದಾಗಿತ್ತು. ಜಾಸ್ತಿ ನೀರು ಹಾಕೋದು ಬೇಡ. ಮಾಮೂಲಿಯಾಗಿ ನಾವು ದೋಸೆ ಹಿಟ್ಟನ್ನು ರುಬ್ಕೊಂತತ್ತಲ್ಲ, ಆ ಹದದಾಗಿದ್ದರೆ ಸಾಕು. ಇದಕ್ಕೀಗ ನಾನು ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಹಾಕ್ತಾ ಇದ್ದಿ. ಕಲ್ಲುಪ್ಪಿದ್ರೆ ಕಲ್ಲುಪ್ಪನ್ನು ಹಾಕ್ಲಕ್ಕ. ಉಪ್ಪು ಹಾಕಿ ಆದ್ಮೇಲೆ ಒಂದ್ಸಲ ಲಾಯ್ಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ. ನಾನಿವತ್ತು ಸೌಟನ್ನು ಯೂಸ್ ಮಾಡ್ತಾ ಇದ್ದಿ. ಕೈಯಾಗ ಬೇಕಾದ್ರೂ ಲಾಯ್ಕ್ ಮಾಡಿ ಮಿಕ್ಸ್ ಮಾಡ್ಲಕ್ಕ. ಇದು ಚೆನ್ನಾಗಿ ಹುಳಿ ಬರ್ಕ.
ಇದನ್ನ ಲಾಯ್ಕ್ ಮಾಡಿ ಮಿಕ್ಸ್ ಮಾಡಿ ಇಡೀ ರಾತ್ರಿ ಒಂದು ತಟ್ಟೆ ಮುಚ್ಚಿ ಹಾಗೆ ಇಡುವ.
ಹಿಟ್ಟು ಚೆನ್ನಾಗೆ ಹುಳಿ ಬಂದಿತ್ತು. ಇದನ್ನೀಗ ಲಾಯ್ಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ. ಹಿಟ್ಟು ಚೆನ್ನಾಗಿ ಹುಳಿ ಬಂದ್ರೆ ದೋಸೆ ಲಾಯ್ಕ್ ಅತ್ತ. ಟೈಮ್ ಇಲ್ಲ ಅಂಬಾಗಿದ್ರೆ ಅಕ್ಕಿನ ಒಂದ್ 5ರಿಂದ 6 ಗಂಟೆ ಹೊತ್ತಾರು ನೆನ್ಸಕ್ಕ. ಚಕ್ಕಿ ದೋಸೆ ಹಿಟ್ಟನ್ನ ತುಂಬಾ ನುಣ್ಣಗೆ ಮಾಡಿ ರುಬ್ಕಣಕ. ದೋಸೆ ಹಿಟ್ಟು ತುಂಬಾ ದಪ್ಪ ಹದದಾಗೆ ಇಪ್ಪದ್ ಬೇಡ. ಮಾಮೂಲಿ ನಾವು ಉದ್ದಿನ ದೋಸೆ ಎಲ್ಲ ಮಾಡುತ್ತಲ್ಲ, ಆ ಹಿಟ್ಟಿನ ಹದದಾಗೆ ಇದ್ರೆ ಸಾಕ. ಉಪ್ಪು ಸಾಕ ಅಂತ ಒಂದ್ಸಲ ಕಂಡ್ಕಂಡು ಈಗ ದೋಸೆನ ಮಾಡುವ. ಒಂದ್ ತವಕ್ಕೆ 2 ಚಮಚ ಎಣ್ಣೆ ಹಾಕ್ತಾ ಇದ್ದಿ. ಎಣ್ಣೆ ಹಾಕಿ ಆದ್ಮೇಲೆ ಲಾಯ್ಕ್ ಮಾಡಿ ಸ್ಪ್ರೆಡ್ ಮಾಡ್ಕೊಂಬ. ಎಣ್ಣೆ ಚೆನ್ನಾಗಿ ಸ್ಪ್ರೆಡ್ ಆದ್ಮೇಲೆ ನಾನು ರುಬ್ಬಿ ಇಟ್ಕೊಂಡು ಹಿಟ್ಟನ್ನು ಹಾಕ್ತಾ ಇದ್ದಿ. ತವ ಚೆನ್ನಾಗಿ ಕಾದ್ಮೇಲೆ ದೋಸೆ ಹಿಟ್ಟನ್ನು ಹಾಕ್ತಾ ಇದ್ದಿ. ತವಕ್ಕೆ ಹಿಟ್ಟು ಹಾಕಿ ಆದ್ಮೇಲೆ ಗ್ಯಾಸ್ ಸ್ಟವ್ನ ಲೋ ಫ್ಲೇಮಾಗೆ ಇಟ್ಕಣ್ಕ. ದೋಸೆ ಹಿಟ್ಟನ್ನು ಲಾಯ್ಕ್ ಮಾಡಿ ಸ್ಪ್ರೆಡ್ ಮಾಡ್ಕೊಂಬ. ಹೈ ಫ್ಲೇಮಾಗೆ ಇದ್ದರೆ ದೋಸೆ ಸೀದೋಪ್ ಚಾನ್ಸ್ ಇರುತ್ತೆ. ಹಂಗೆ ಲೋ ಫ್ಲೇಮಾಗೆ ಒಂದು ಮುಚ್ಚಳ ಮುಚ್ಚಿ ಇದನ್ನು ಬೇಯಿಸ್ಕೊಂಬ. ಈಗ ಮುಚ್ಚಳ ತೆಗಿತಾ ಇದ್ದಿ. ದೋಸೆಗೆ ಸ್ವಲ್ಪ ಎಣ್ಣೆನ ಹಾಕ್ತಾ ಇದ್ದಿ. ಕೊಚ್ಚಕ್ಕಿ ಅನ್ನ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ದೋಸೆನೂ ತುಂಬ ಕ್ರಿಸ್ಪಿಯಾಗಿ ಇರುತ್ತೆ. ದೋಸೆಗೆ ಕೊಚ್ಚಕ್ಕಿ ಅನ್ನ ಹಾಕೋದ್ರಿಂದ ದೋಸೆ ಕಲ್ಲರ್ ತುಂಬ ಲೈಕ್ ಇರುತ್ತೆ. ಕೊಚ್ಚಕ್ಕಿ ದೋಸೆಗೆ ಹಸಿಮೆಣಸಿನ ಚಟ್ನಿ, ಕೆಂಪು ಚಟ್ನಿ, ತರಕಾರಿ ಸಾರು ಇಲ್ಲ ಅಂದರೆ ಮೀನು ಸಾರು ಯಾವ್ದು ಬೇಕಾದ್ರೂ ಲೈಕ್ ಆತ್ತ. ಈಗ ಕೊಚ್ಚಕ್ಕಿ ಅನ್ನ ಹಾಕಿ ಮಾಡಿದ ದೋಸೆ ರೆಡಿ ಆಯ್ತು. ದೋಸೆನ ಬೇರೆ ಬೇರೆ ವಿಧಾನದ ಮಾಡ್ತ್ರು. ನಾನಿವತ್ತು ಕೊಚ್ಚಕ್ಕಿ ಅನ್ನ ಹಾಕಿ ದೋಸೆ ಹೆಂಗೆ ಮಾಡೋದಂತ ತೋರಿಸಿದಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ನೀವು ಮನೆಗೆ ಟ್ರೈ ಮಾಡಿ ಹಾಗೂ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you.